ಸಂತುದೆರಡು ಶರವ ಸಂಪುದೆರಡು ಶರವು ಉಳಿಯುವುದೊಂದು ಶರದಿರಿಪುವ ಕೊಲುವೆನೆಂದು ಮಾತ ಕಡೆಯ ಬೋಡಲಂದು ಕೃಷ್ಣನು.
ದೇವರೇ, ಇನ್ನು ನಾನು ಬಿಡುವುದಿಲ್ಲ.
ಒಳ್ಳೆದೇ. ಹಾ ಹಾ ಹಾ
ಏನೋ ಮೊದಲು ಧೈರ್ಯ ಇತ್ತು, 3 ಬಾಣ ಅಂತ ಹೇಳಿದ್ದೇನೆ ಅಂತ. 2 ಬಾಣಕ್ಕೆ ನಾನು ಪ್ರಯೋಗಿಸಿದ್ದೌದು, ನೀನು ಪುಣ್ಯ ಧಾರೆ ಎರೆದದ್ದು ಹೌದು, ಏನೂ ಪ್ರಯೋಜನ ಆಗಲಿಲ್ಲ.
ಹಾ ಹಾ.
ಇದು ಪ್ರಯೋಜನಕ್ಕೆ ಸಿಗಲಿಲ್ಲ ಅಂತಾದ್ರೆ ನಮ್ಮ ಪ್ರತಿಜ್ಞೆಯೇ ಬೀದಿ ಪಾಲಾಗಿ ಹೋಗ್ತದೆ.
ಅಲ್ಲ, ಈ ಧನುರ್ಬಾಣ ಬಿಟ್ಟು ನಾ ಯುದ್ಧ ಮಾಡಲಿ ಅಂತ
ಈಗ ನೀನು ಅದಕ್ಕೇನಾದರೂ ಕೊಡುವುದಿದ್ರೆ ಕೊಟ್ಕೊಂಡು ನೀನೇ ಬಿಟ್ಬಿಡು.
ನಾನೇ ಬಿಟ್ಬಿಡುದು.
ಹಾ,
ನಾ ಬಿಟ್ಟು ನಿನ್ನ ಪ್ರತಿಜ್ಞೆ ನೆರವೇರ್ತದ?
ಆಗುದಿಲ್ವಾ?
ಆಗುದಿಲ್ಲ ಅಂತಲ್ಲ, ಹೇಗೂ ಆಗುದಿಲ್ಲ.
ಅಲ್ಲ, ಇದು ಕೊನೆ ಬಾಣ ದೇವ್ರೆ.
ನಿನಗೆ ಎಷ್ಟು ಹೇಳಿದ್ರು ನನ್ನ ಜವಾಬ್ದಾರಿ ಅರ್ಥ ಆಗುದಿಲ್ಲ ಪುಣ್ಯಾತ್ಮ. ಭಾವ, ಈ ಹಿಂದೆ ಕೃಷ್ಣಾವತಾರದ ಸಮಸ್ತ ಪುಣ್ಯವನ್ನು ಕೊಟ್ಟರು ಅವನನ್ನು ಕೊಲ್ಲುವುದಕ್ಕಾಗಲಿಲ್ಲ ಎಂಬಲ್ಲಿಗೆ ಅವನ ಸಾಮರ್ಥ್ಯ ಏನು ಎನ್ನುವುದನ್ನು ನೀನು ಒಮ್ಮೆ ಅರ್ಥ ಮಾಡಿಕೊಳ್ಳಬೇಕು.
ದೇವಾ, ಹಾ ಹಾ
ಮೊದಲೇ ಹೇಳಿದ್ದೇನೆ, ಏಕಪತ್ನಿ ವ್ರತಸ್ಥೈವ ಎಂಬಲ್ಲಿಗೆ ನಿನ್ನ ಮಾತನ್ನು ನೆರವೇರಿಸಲೇಬೇಕಾದಂತಹ ಹೊಣೆಗಾರಿಕೆ ನನಗುಂಟು. ಹಾಗಾಗಿ ಈ ಅವತಾರದ್ದಲ್ಲ, ಹಿಂದೆ ರಾಮಾವತಾರವನ್ನು ತಾಳಿ ಆದರ್ಶ ಪುತ್ರನಾಗಿ ಆದರ್ಶ ವ್ಯಕ್ತಿಯಾಗಿ ಸಾಧಿಸಿದ ಗಳಿಸಿದ ಅಖಿಲ ಪುಣ್ಯವನ್ನು ಈ ಬಾಣಕ್ಕೆ ಧಾರೆ ಎರಿತಾ ಇದ್ದೇನೆ. ಸಾಕಾಗ್ತದೆ ಅಂತ ಭಾವಿಸುವುದು ಬೇಡವೇ ಬೇಡ.
ಹಾ ಹಾ
ಆದಿಯಲ್ಲಿ ಬ್ರಹ್ಮನನ್ನ, ಅಂತ್ಯದಲ್ಲಿ ರುದ್ರನನ್ನ, ಮಧ್ಯದಲ್ಲಿ ನಾನೇ ಮಂತ್ರಪೂರ್ವಕವಾಗಿ ಆಹ್ವಾನಿಸಲ್ಪಡ್ತೇನೆ.
ಅಯ್ಯೋ, ಬಹಳ ಭಾರ.
ಬಿಡು ಸಾಕ.
ಹಾ,
ಖಂಡವಿಲ್ಲದ
ಪುಣ್ಯವನ್ನು ಕಂಡವಿಲ್ಲದ ಪುಣ್ಯವನ್ನು ಸೂರೆಗೊಂಡವನಾನೋ ನರನು, ಸೂರೆಗೊಂಡವನಾನೋ ನರನು. ಕೊಂಡಾಡಿದಿರೈ ಬರಿದೆ ಉದ್ದಂಡ ಜಲವ ಬಿಡಿತಿರದ.
ಪಾರ್ಥನ ಅಂಬುಗಳಿಗೆ ಪುಣ್ಯವನ್ನು ಧಾರೆ ಎರೆದು ಧಾರೆ ಎರೆದು ಧಾರೆ ಎರೆದು ಕೊಡ್ತಾ ಇದ್ದೀಯ.
ಹ್ಮ್
ಅಖಂಡವಾದಂತಹ ಪುಣ್ಯವನ್ನು ಖಂಡ ಖಂಡವಾಗಿಸಿ ತುಂಡು ತುಂಡಾಗಿಸಿ ಧಾರೆ ಎರೀತಾ ಇದ್ದೀಯ.
ಹಾ ಹಾ.
ಈಗ ಒಂದು ಪ್ರಶ್ನೆ ಅನ್ನೋದು ಹುಟ್ಟಿಕೊಳ್ತಾ ಇದೆ.
ಏನು
ಈ ರೀತಿಯಾಗಿ ಧಾರೆ ಎರೆದಂತಹ ಪುಣ್ಯ ಪಡೆದಂತಹ ಪಾರ್ಥನಿಗೋ ಅಲ್ಲ, ಬಾಣವನ್ನು ತುಂಡರಿಸಿದ ನನಗೋ ಅಲ್ಲ, ಕೊಟ್ಟಂತಹ ನಿನಗೋ ಎನ್ನುವ ಸಮಸ್ಯೆ.
ಗೊತ್ತಾಗಬೇಕು ಅಂತಾದ್ರೂ ಉಂಟಲ್ಲ ಒಂದು ಅಂಬು.
ಅಂಬಿತ ಕದಿಯತಿರಲ್ಲ, ಅಂಬಿತ ಕದಿಯತಿರಲ್ಲ, ಸುತನೆಂಬಳೆ ಮೋದೆಯು ತನ್ನ, ಸುತನೆಂಬಳೆ ಮೋದೆಯು ತನ್ನ, ತುಂಬಿನಿಯೊಳದಲ್ಲಿ ಗಂಡನೆಂದು ನಂಬುವಳೇನಪ ದಂಡ.
ಸ್ವಾಮಿ, ಬರಬಹುದಾದಂತಹ ಅಂಬನ್ನ ಮಾರ್ಗ ಮಧ್ಯದಲ್ಲೇ ನಾನು ತುಂಡರಿಸಿದ್ರೆ ನನ್ನ ತಂದೆ ತಾಯಿಗಳಿಗೆ ಮಗನಲ್ಲ, ನನ್ನ ತಂಗಿಗೆ ಅಣ್ಣನಲ್ಲ, ನನ್ನ ಹೆಂಡತಿ ಪ್ರಭಾವತಿಗೆ ಗಂಡನಲ್ಲ. ಇಷ್ಟಕ್ಕೆ ಮುಗಿಯಲಿಲ್ಲ.
ಕ್ಷೇತ್ರೋಪಾದದೊಳಿದ್ದ ಶಿವರಾತ್ರಿಯ ದಿನದೊಳು ನಿಂತು, ಶಿವರಾತ್ರಿಯ ದಿನದೊಳು ನಿಂತು ಶಾಸ್ತ್ರ ವಿಧಾನವನರಿತು ತ್ರೈನೇತ್ರ ವಿಶ್ವೇಶನ ಕುರಿತು
ಪವಿತ್ರವಾದಂತಹ ಕಾಶಿ ಕ್ಷೇತ್ರಕ್ಕೆ ಹೋಗಿ ಒಬ್ಬನೊಬ್ಬ ಭಕ್ತ ಪುಣ್ಯತಮವಂತಹ ಅಘನಾಶಿನಿಯಂತಹ ಗಂಗೆಯಲ್ಲಿ ಮಿಂದು ನೇರವಾಗಿ ಹೋಗಿ ಆ ಪರಮೇಶ್ವರನ ಸನ್ನಿಧಿಯಲ್ಲಿ ಕುಳಿತು ಆತನನ್ನ ಅರ್ಚಿಸುತ್ತಿರುವ ಸಂದರ್ಭ ಅಲ್ಲಿಗೆ ಒಬ್ಬನೊಬ್ಬ ಬಂದು ತನ್ನ ಎಡಗಾಲಿನಿಂದ ಝಾಡಿಸಿ ತುಳಿದರೆ ಯಾವ ದುರ್ಗತಿ ಎನ್ನುವುದು ಬರ್ತದೆಯೋ ಆ ದುರ್ಗತಿ ನನ್ನ ಪಾಲಿಗೆ ಬರಲಿ. ಅಷ್ಟೇ ಅಲ್ಲ,
ಕೆಲವು ಭುಜಗಳ ಹೊಯ್ದು
ನೋಡಿದ್ಯಾ?